Welcome to Grace Kitchen. ಇವತ್ತು ನಾನು ಕ್ರಿಸ್ಮಸ್ ಸ್ವೀಟ್ ರೋಸ್ ಕುಕೀಸ್ ಮಾಡ್ತಾ ಇದ್ದೀನಿ. ಈ rose Cookies ಹೇಗೆ ಮಾಡೋದು ನೋಡೋಣ. ಮೊದಲಿಗೆ 4 ಮೊಟ್ಟೆನ ಬೀಟ್ ಮಾಡ್ಕೋಬೇಕು. ಅರ್ಧ ಕೆಜಿ ಮೈದಾಗೆ 4 ಮೊಟ್ಟೆ ಬೇಕಾಗುತ್ತೆ. ಮೊಟ್ಟೆನ ಈ ರೀತಿ ಬೀಟ್ ಮಾಡಿದರೆ ಸಾಫ್ಟ್ನೆಸ್ ಬರುತ್ತೆ, ಮತ್ತು ಟೇಸ್ಟ್ ಬರುತ್ತೆ, ಕಲರ್ ಬರುತ್ತೆ. ಇದಕ್ಕೆ 1/4 ಕೆಜಿ ಸಕ್ಕರೆ ಪೌಡ್ರನ್ನ ಸೇರಿಸ್ಕೋಬೇಕು. ಆಮೇಲೆ 2 ಸ್ಪೂನು ಅಕ್ಕಿ ಹಿಟ್ಟು, ರೈಸ್ ಫ್ಲೋರ್, ಇದು ಕ್ರಿಸ್ಪಿನೆಸ್ ಕೊಡುತ್ತೆ. 1 ಸ್ಪೂನ್ ಉಪ್ಪು ಹಾಕ್ಕೋತಾ ಇದ್ದೀನಿ. ಈಗ ಮೊಟ್ಟೆ, ಸಕ್ಕರೆ, ಉಪ್ಪು ಮತ್ತು ಅಕ್ಕಿ ಹಿಟ್ಟು ಇದು ಇಷ್ಟನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಸಕ್ಕರೆ ಚೆನ್ನಾಗಿ ಕರಗಬೇಕು. ಈಗ ಇದಕ್ಕೆ ಅರ್ಧ ಕೆಜಿ ಮೈದಾ ತಗೊಂಡಿದ್ದೀನಿ. ಆ ಮೈದಾನ ಇದಕ್ಕೆ ಸ್ವಲ್ಪನೇ ಸೇರಿಸ್ಕೋಬೇಕು. ದೋಸೆ ಹಿಟ್ಟಿಗಿಂತ ಸ್ವಲ್ಪ ತೆಳ್ಳಗೆ ಕಲಸ್ಕೋಬೇಕು. ಇದಕ್ಕೆ ಸ್ವಲ್ಪನೇ ನೀರು ಹಾಕ್ಕೊಂಡು ಕಲಸ್ಕೋಬೇಕು. ದೋಸೆ ಹಿಟ್ಟಿನ ಅದಕ್ಕಿಂತ ಸ್ವಲ್ಪ ಸ್ಮೂತ್ ಇರಬೇಕು, ತೆಳ್ಳಗಿರ್ಬೇಕು. ದೋಸೆ ಹಿಟ್ಟಿಗಿಂತ ಇಷ್ಟು ತೆಳು ಇರಬೇಕು, ಸ್ವಲ್ಪ ತೆಳು ಇರಬೇಕು. ಇದು ರೋಸ್ ಕುಕ್ಕಿ ಮಾಡುವ ಡೈ. ಇದು ನಾನ್ ಸ್ಟಿಕ್ ಡೈ. ಇದು ಎಲ್ಲ ಪಾತ್ರೆ ಅಂಗಡಿಲೂ ಸಿಗುತ್ತೆ. ಈಗ ಇದನ್ನ ಎಣ್ಣೆ ಕಾಯ್ತಾ ಇದೆ, ಅದರೊಳಗೆ ಒಂದು 2 ಮಿನಿಟ್ಸ್ ಅದರೊಳಗೆ ಬಿಸಿ ಆಗಬೇಕು. ಈಗ ಈ ಕಡೆ ನಾವು ಮಿಕ್ಸ್ ಮಾಡ್ಕೊಂಡಂಥ ಮೈದಾ, ಸಕ್ಕರೆ, ಮೊಟ್ಟೆ ಮತ್ತು ಅಕ್ಕಿ ಪುಡಿ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ವಿ. ಇದನ್ನ ಸಣ್ಣ ಬೌಲ್ಗೆ ಹಾಕ್ಕೋಬೇಕು. ಯಾಕೆ ಅಂದರೆ ಬಿಸಿ ಮಾಡಿದಂಥ ಡೈ ಇದುವಾಗ ಹಾಕಬೇಕು. ಜಾಸ್ತಿ ಹಿಟ್ಟಲ್ಲಿ ಹಾಕ್ಬಿಟ್ರೆ ಎಲ್ಲ ಹಿಟ್ಟು ಬೆಂದೋಗ್ಬಿಡುತ್ತೆ. ಸ್ವಲ್ಪ ಹಿಟ್ಟನ್ನ ಒಂದು ಸಣ್ಣ ಬೌಲ್ಗೆ ಹಾಕಿ ಇಟ್ಕೋಬೇಕು. ಇದನ್ನ ಮುಚ್ಚಿಟ್ಕೋಬೇಕು. ಎಣ್ಣೆಯಲ್ಲಿ ಈ ಡೈ ಚೆನ್ನಾಗಿ ಕಾದಿದೆ. ಈ ಎಣ್ಣೆಲ್ಲ ಸ್ವಲ್ಪ ಒದರು ಬಿಡಬೇಕು. ಆಮೇಲೆ ಈ ಡೈನ ಹಿಟ್ಟಿಗೆ ಮುಕ್ಕಾಲು ಭಾಗ ಮುಳುಗಿಸ್ಬೇಕು, ಪೂರ್ತಿ ಮುಳುಗಿಸ್ಬಾರ್ದು. ಈಗ ಇದನ್ನ ಹಾಗೆಯೇ ಎಣ್ಣೆಗೆ ಬಿಡಬೇಕು. ಎಣ್ಣೆಗೆ ಬಿಡ್ತಾ ಹಾಗೆ ಒಂದು ಸ್ವಲ್ಪ ಹೀಗೆ ಶೇಕ್ ಮಾಡ್ತಾ ಇರಬೇಕು.
ನೋಡಿ, ಅದು ಹಾಗೆ ಬಿಚ್ಕೊಳ್ಳುತ್ತೆ. ಮತ್ತೆ ಒಂದೆರಡು ನಿಮಿಷ ಎಣ್ಣೆಯಲ್ಲಿ ಈ ಡೈನ ಇಡಬೇಕು. ಆಮೇಲೆ ಮತ್ತೆ ಇದನ್ನ ಎಣ್ಣೆಯಿಂದ ಡೈ ತೆಗೆದು ಎಣ್ಣೆ ಎಲ್ಲ ಚೆನ್ನಾಗಿ ಒದ್ರು ಬಿಟ್ಟು ಮತ್ತೆ ಇನ್ನೊಂದ್ಸಲ ಮುಕ್ಕಾಲು ಭಾಗ ಮುಳುಗಿಸಿ ತೆಗಿಬೇಕು. ಇದು Christmas sweet rose cookies sweet. ಇದು ಇದರಲ್ಲೇ ಖಾರನೂ ಮಾಡ್ಬೋದು. ಸಕ್ಕರೆ ಬದಲಿಗೆ ನಾವು ಸ್ವಲ್ಪ ಪೆಪ್ಪರ್ ಹಾಕಿ ಮಾಡಿದರೆ ಖಾರದ ರೋಸ್ ಕುಕ್ಕಿ ಆಗುತ್ತೆ. ಇದೇ ರೀತಿ ಎಲ್ಲ ರೋಸ್ ಕುಕ್ಕಿನೂ ಮಾಡ್ತೀನಿ. ಈಗ ಗೋಲ್ಡನ್ ಬ್ರೌನ್ ಬಂದಿದೆ. ಇದನ್ನ ಬೇರೆ ಪ್ಲೇಟಿಗೆ ಶಿಫ್ಟ್ ಮಾಡ್ಕೋತಾ ಇದ್ದೀನಿ. ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಇದೇ ರೀತಿ ಎಲ್ಲನೂ ಮಾಡ್ಕೊಳ್ತೀನಿ. ಮತ್ತೆ ಇದು ಗರಿ ಗರಿಯಾಗಿ ಇರುತ್ತೆ, 1 ಮಂತ್ ತನಕ ಕೆಡಲ್ಲ, ಚೆನ್ನಾಗಿರುತ್ತೆ. ಇದು ಚಿಕ್ಕವರಿಂದ ದೊಡ್ಡವ್ರ ತನಕನೂ ತಿನ್ಬೋದು. Christmas sweet rose cookies ready ಆಯ್ತು ನೋಡಿ. ಇದು ಎಷ್ಟು ಕ್ರಿಸ್ಪಿ ಆಗಿ ಬಂದಿದೆ. ಇದನ್ನ ಏರ್ ಕಂಟೈನರ್ನಲ್ಲಿ 1 ತಿಂಗಳಿಟ್ರು ಹೀಗೆ ಕ್ರಿಸ್ಪಿನೆಸ್ ಇರುತ್ತೆ. ಈ ರೆಸಿಪಿ ಹೇಗ್ ಬಂತು ಅಂತ ಕಮೆಂಟ್ಸ್ ಅಲ್ಲಿ ತಿಳಿಸಿ. ನೀವು ಒಂದ್ಸಲ ಇದನ್ನ ಟ್ರೈ ಮಾಡಿ. ಎಲ್ಲರಿಗೂ ಕ್ರಿಸ್ಮಸ್ ಹಬ್ಬದ ಶುಭಾಶಯಗಳು. ಹಾಗೆ ಇನ್ನು ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ. Health is wealth.